ನಾನು ಏನ್ ಹಂಗ್ ಮಾಡಪ್ಪ, ನೀನು ಹನ್ನೆರಡು ತಿಂಗಳಿಗೆ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ನೀನು ಬೆನಿಫಿಟ್ ತಗೊಂಡಿಲ್ದ್ರ ನೀನ್ ಯಾವ ರೈತ ಅಂದ್ರೆ. ಈಗ ಮೂಲ ಸಮಸ್ಯೆ ಏನಪ್ಪಾ ಅಂದ್ರೆ ತೋಟ ಉಳಿಸ್ಕೊಳಕಂದ್ರೆ ನೀರಿನ ಸಮಸ್ಯೆ ಆಗ್ಬಿಟ್ಟತಿ. ಈಗ ನಾಲ್ಕು ಲಕ್ಷಕ್ಕೆ ಮೂರು ಲಕ್ಷಕ್ಕೆ ರೈತರಲ್ಲ ಅನ್ನೋರು ಬಂದು ಹೇಳಿದ್ರೆ ನೀನ್ ಎಂಟು ಲಕ್ಷ ಹೇಳಪ್ಪ ಅಂತ ಅಂದ್ರು. ನಾನು ಹೇಳಿದ ಪ್ರಕಾರ ಮಾಡಿದ್ರೆ ಯಾವ ರೈತರಿಗೂ ಅನ್ಯಾಯ ಆಗೋದಿಲ್ಲ ಅಂತ. ನಾವು ಮತ್ತೆ ಹಾಕದ ಇದು ಯಾಕೆ ಗರೀಬು ಬರಲಿಲ್ಲ, ನೀವು ಸ್ವಲ್ಪ ಕೇಳ್ರಿ ಅವ್ರ ಮಗಳು ನೋಡಿ ಗೊಬ್ಬರ ಒಯ್ಯೋದು ಯಾರು ಇಲ್ಲಿಗೆ ಬರ್ಲಿಲ್ಲ. ನಮ್ದು ಇಲ್ಲಿ ಪೈಪ್ ಒಣಗಿತ್ತಪ್ಪ, ಮೋಟ್ರ್ ಕರೆಂಟ್ ಬರ್ತಪ್ಪ, ಅವ್ರವ್ರ ಸಮಸ್ಯೆನೇ. ಮೊದಲನೇದಾಗಿ ಕೈ ಮುಗಿದು ಹೇಳ್ತಾರೆ ರೈತರೆಲ್ಲರೂ, ಸಂಜೀವಿನಿ ಅಂದ್ರ dr soil. ನಾನು ಈಗೇನು ಎಪ್ಪತ್ತು ದಿವಸ ನೀರಿಲ್ಲ ಅಂತ ಹೇಳಿದ್ರಲ್ರಿ, ಒಂದು ಸಾಲಿಗೆ ನೀರು ಬಿಟ್ಟದ್ದಿಲ್ಲ ನಾನು, ನಲವತ್ತೈದು ದಿವಸ ನೀರು ಬಿಟ್ಟದ್ದಿಲ್ರಿ ನಂದು. ಅದು ಇನ್ನೂ ನೋಡೋಣ ನೋಡೋಣ ಅನ್ನೋದ್ರಾಗಿತ್ತು, ಬೇರೆ ತೋಟದಿಂದ ನೀರು ಬಿತ್ತು, ಆದ್ರೂ ನಾನು ಲೆಕ್ಕ ಹಿಡಿಯಕ್ ಆಗ್ಲಿಲ್ಲ ಅದನ್ನ. ನಿಜವಾದ್ದು dr soil ಎಷ್ಟು ಮುಖ್ಯನೋ ನಮಗೆ ಮಾದೇವಪ್ಪರು ಮತ್ತೆ ನಮ್ಮ ಸಾಹೇಬ್ರು ನಿರ್ವಹಣೆ ಬಗ್ಗೆ ತಿಳುವಳಿಕೆ ಹೇಳಿದಾಗ ಅದನ್ನ ನಾವು ತಿಳ್ಕೊಂಡಾಗ ನಮ್ಮ ತೋಟ ಹೆಂಗನ ನಾವು ಬೆಳೆಸ್ಬೋದ್ರಿ. ನೀನ್ ಇಷ್ಟೆಲ್ಲ ಮಾಡ್ತೀಯಪ್ಪ, ಇಷ್ಟೆಲ್ಲ ಪೇಚಾಡ್ತಿ, ನಿನ್ ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ತಗೊಂಡಿಲ್ಲ ಹಂಗ ಅಂತ ಹೇಳಿದ್ರು ಮಾದೇವಪ್ಪರು. ಏ ಬಿಡ್ರಿ ಸಾ, ಎಲ್ಲಾರು ನಾವು ಐವತ್ತು ಸಾವಿರ ತಗೊಂತವ, ಒಂದ್ ಎಪ್ಪತ್ತೆಂಬತ್ತು ಸಾವಿರ ರೂಪಾಯ್ದು ಒಂದ್ ಲಕ್ಷ ರೂಪಾಯಿ ಅಡಿಕೆ ಆದ್ರೆ ನನಗೆ ಸಾಕು, ನೀವು ಇದ್ದೆಲ್ಲ ಹೇಳ್ತಿರಲ್ಲ ಅಂತ ಹೇಳಿದ್ವಿ. ನಾನು ಏನ್ ಹಂಗ್ ಮಾಡಪ್ಪ, ನೀನ್ ಹನ್ನೆರಡು ತಿಂಗಳಿಗೆ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ನೀನು ಬೆನಿಫಿಟ್ ತಗೊಂಡಿಲ್ದ್ರ ನೀನ್ ಯಾವ ರೈತ ಅಂದ್ರೆ. ಏ ಬಿಡ್ರಿ ಸರ್, ನಾನು ಒಪ್ಪೋದಿಲ್ಲ ಅದ್ನ ಅಂದೆ. ಒಪ್ಪೋದಿಲ್ಲ ಅಂದ್ರೆ ನಿನ್ ಕೈಯಾರ ನಿನ್ ಕೊಟ್ಟಾಗ ಮಾಡಿಸ್ತಾನಪ್ಪ ನಾನು, ನೀನ್ ಒಪ್ಪಿ ಅದೇ ತಗೊಂಡು ನೀನು ಫೋನ್ ಮಾಡಿ ಹೇಳು ಅಂತ ಹೇಳಿ. ಆ ಪ್ರಕಾರನೇ ಅವ್ನು ನಡ್ಕಂತ ಬಂದ್ರು ಸರ್. ತಿರುಗಿ ವರ್ಷ ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ನಾನು ತೋಟ ಕೊಟ್ಟೆ. ಏ ಇಲ್ಲಪ್ಪ, ನಾನು ನಾಲ್ಕು ಲಕ್ಷಕ್ಕೆ ಮೂರು ಲಕ್ಷಕ್ಕೆ ರೈತರಲ್ಲ ಅನ್ನೋರು ಬಂದು ಹೇಳಿದ್ರೆ ನೀನು ಎಂಟು ಲಕ್ಷ ಹೇಳಪ್ಪ ಅಂತ ಅಂದ್ರು. ಕೇಳಿ ಕೊಡೋ ನಮ್ಮ ಹೊಸ ಅನುಭವ ನನಗೆ ಗೊತ್ತಿಲ್ಲ ಸರ್. ನುರ್ದೂರ ಅಂತಾರೆ ಒಬ್ರು ಹೇಳಿದ್ರು ಎಂಟು ಲಕ್ಷ ಅಂತ ಹೇಳಿದೆ. ಇಲ್ಲಮ್ಮ, ಅವ್ನು ಕೇಳಿದ್ದ ಆರು ಲಕ್ಷ ಕೇಳಿದ, ಕೇಳಿದ್ದು ಆರು ಲಕ್ಷ ಕೇಳಿದ, ಆತಗೆ ತುಂಬ ನಡೆಯಿದ್ದಾರೆ ಒಂದು ಮೂವತ್ತು ಸಾವಿರ ಇದನ್ನ ಮಾಡಿದೆ. ಅವಾಗ ಮಾದೇವಪ್ಪ ಸರಿ ಫೋನ್ ಮಾಡಿದೆ, ಅಲ್ಲಪ್ಪ ನಾನು ಹೇಳಿದ್ ನೀನು ಮಾಡಿದಿ, ಅದು ನಿನ್ನ ಫಲ ನಿನ್ನ ಕೈಯಾಗ ಐತದು, ನಿನ್ನ ಅದೇ ನೀನು ಕಂಡ್ಕೋಬೇಕು ಅಂದ್ರೆ ನೀನು ಶ್ರಮ ಏನ್ ಮಾಡ್ತೀಯಲ್ಲ, ತ್ಯಾಜ್ಯ ಮಾಡೋದು ನಿರ್ವಹಣೆ ಮಾಡೋದ್ರ ಬಗ್ಗೆ ನೀನು ಅನುಭವ ಐತಲ್ಲ, ನಾನು ಹೇಳಿದ ಪ್ರಕಾರ ಮಾಡಿದ್ರೆ ಯಾವ ರೈತರಿಗೂ ಅನ್ಯಾಯ ಆಗೋದಿಲ್ಲ ಅಂತೇಳಿ. ಆ ವರ್ಷ ನಾವು ಮಾಡಿಂದೆ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥವ್ರು ಒಂದ್ ಹತ್ತು ರೈತರು ಬಂದ್ರು. ಒಂದ್ ದಿನದ ಕಾರ್ಯಕ್ರಮ ಮಾಡಿದ್ವಿ, ಈ ಟೈಪ್ ಹೆಂಗ್ ಮಾಡಿದ್ವಿ, ಪ್ರತಿ ಹೊಲ ಹೊಲಕ್ಕೂ ಜಮೀನಿಗೂ ಹೋಗಿ ಎಲ್ಲರೂ ನೀವು ನಾನು ಹೇಳಿದ್ದಲ್ದರೆ ನಿಮ್ ಕೈಯಲ್ಲೇ ಎಲ್ಲ ಮೊಬೈಲ್ ಐತಿ, ವಿಚಾರ ಐತಿ, ಎಲ್ಲ ನೋಡ್ರಿ ಅಂದ್ರು. ಈಗ ಉಲ್ಲಾಸ ಗೌಡ್ರು ನೀವು ನಡಲ್ ನೋಡಿದಾಗ ಒತ್ತಿ ಒತ್ತಿ ಹೇಳ್ತಿರ್ತಾರ್ರಿ, ಈಗ dr soil ಅದ್ರ ಕೆಲಸ ಅದು ಭೂಮಿಗೆ ಅದು ಮಾಡ್ತತಿ. ನಾವು ಮಾಡೋಂಥ ಕೆಲಸ ನಾವು ಒತ್ತಿ ಒತ್ತಿ ಹೇಳ್ತಾರ, ತಪ್ಪು ಮಾಡಬಾರ್ದು, ನಿರ್ವಹಣೆ ಹೆಂಗ್ ಮಾಡ್ಬೇಕು ಅನ್ನೋದು ಅದನ್ನು ನಾವು ಗಮನ ಕೊಡ್ಬೇಕು ಸರ್. ನಾವು ಮತ್ತೆ ಹಾಕದ ಇದು ಯಾಕೆ ಗರೀಬು ಬರಲಿಲ್ಲ, ನೀವು ಸ್ವಲ್ಪ ಕೇಳಿದ್ರಿ ಅವ್ರ ಮಗಳು ಏನೋ ಗೊಬ್ಬರ ಒಯ್ಯೋದು, ಏ ಅದನ್ನ ಹಾಕಿದ್ವಿ ಇದನ್ನ ಹಾಕಿದಾಗ ಯಾವ್ದು ಫಲಿತಾಂಶ ಕಾಣವಲ್ಲ. ಸಮಾಧಾನ ಇರ್ಬೇಕು ರೈತರುಗಳು. ಹೌದ್ರಾ? ನಂದು ಎರಡು ವಾಲಿಗೆ ನೀರು ಇರಲ್ಲ ಸರ್, ಎರಡು ವಾಲಿಗೆ ನೀರು ಇರಲ್ಲ. ಕಂಟಿನ್ಯೂ ಆಗಿ ಒಂದ್ ಸ್ವಲ್ಪ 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 ಬಿಟ್ಕೊಂತ ಬರ್ತಾನೆ ಅಂದ್ರು ಹದಿನೈದು ದಿವಸಕ್ಕೆ ಬೇಕು. ಏನ್ ತೋಟ ಯಾವಾಗ ನೀರು ಬಿಟ್ಟಿದ್ದಪ್ಪ, ಹೊಲಕ್ಕ ಹೋಗೋದಿಲ್ಲ. ನಾವು ಅಲ್ಲಿ ಪೈಪು, ನನ್ನ ಜಂಪು, ನನ್ನ ಮೋಟ್ರ್ ಇಳಿಸೋರು ಯಾರು, ಪೈಪ್ ಇಳಿಸೋರು ಯಾರು, ಡ್ರಿಪ್ ಎಳೆಯೋರು ಯಾರು, ಯಾರು ಇವತ್ತು ಎಂಟು ಮಂದಿ ರೈತರಿಗೆ ಹೇಳಿದೀನಿ, ಯಾರು ಇಲ್ಲಿಗೆ ಬರ್ಲಿಲ್ಲ. ನಂದು ಇಲ್ಲಿ ಪೈಪ್ ಒಣಗೈತಪ್ಪ, ಮೋಟ್ರ್ ಕರೆಂಟ್ ಬರ್ತಪ್ಪ, ಅವ್ರವ್ರ ಸಮಸ್ಯೆನೇ. ಈಗ ಮೂಲ ಸಮಸ್ಯೆ ಏನಪ್ಪಾ ಅಂದ್ರೆ ತೋಟ ಉಳಿಸ್ಕೊಳಕಂದ್ರೆ ನೀರಿನ ಸಮಸ್ಯೆ ಆಗ್ಬಿಟ್ಟತಿ ಈಗ. ಅದನ್ನ ನಾವು ರೈತರು ಅದಕ್ಕೆ ಇಳಿತಾ ಇಲ್ಲ. ನಾವು ನಾವೇನ್ ಮಾಡ್ಬೇಕ ಅದನ್ನ ತಪ್ಪು ಮಾಡ್ತಾ ಇದಾವೆ. ನಾವು ಈ ತರ ಸಾವಯವ ಹೋದಾಗ ನಾವು ಚಿಂತಿಲ್ದಾಗ ಇರ್ತೇವೆ. ಮೂರ್ ತಿಂಗಳು ಬೇಸಿಗೆ ದಾಟಕ ಇದೇ ಕಾರಣ. ನಾನು ಎಷ್ಟೇ ಬೋರ್ ಹೊಡ್ಸಿ ಎಷ್ಟೇ ಆಳವಾಗಿ ನೀರ್ ತೆಗೆದು ಬದುಕಿಸ್ತಾನೆ ಅನ್ನೋ ಸುಳ್ಳ್ರಿ. ಈಗ ಸಮಾಧಾನವಾಗಿ ಇರ್ಬೇಕಪ್ಪ ಅಂದ್ರೆ ನಮಗೆ ಕೈ ಮುಗಿದು ಹೇಳ್ತಾನೆ ರೈತ ಬಾಂಧವರು, ಇದನ್ನ ಮಾತ್ರ ಖಂಡಿತವಾಗಿ ಬಳಸ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.